ಕೂಡಿ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗೀರೆ ಜ್ಞಾನಪೂರ್ಣ ಜಗಜ್ಜೋತಿ.
ಸರಸ್ವತಿ ಪೂಜೆ ಹಾಗೂ ನಿಲಯದ ಅಂತಿಮ ವರ್ಷದ ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಕೂಡ ಹಮ್ಮಿಕೊಂಡಿದ್ದೇವೆ.
ನಿಮಗೆ ಕೆಲವು ಬೇಸಿಕ್ ಆಗಿರುವಂಥ ಅಗತ್ಯ ಅಂದರೆ ನನಗೆ ಗೊತ್ತಿದೆ, ನಾವು ಇಲ್ಲಿ ಸ್ಪೀಚ್ ಮಾಡ್ಲಿಕ್ಕೆ ಬಂದಿಲ್ಲ ಅನ್ನೋದು. ಯಾಕಂದರೆ ನೀವು ಕಾದಿರೋದು ನೀವು ವರ್ಷಕ್ಕೆ ಒಂದೇ ಸಲ.
ಸವಿತಾ ಇವರು 20 ಜೂನ್ 2006ರಲ್ಲಿ ಬಾದಾಮಿಯಲ್ಲಿ ಜನಿಸಿದರು. ತಮ್ಮ ಪ್ರೌಢಶಾಲಾ ಶಿಕ್ಷಣವನ್ನು ಸರಕಾರಿ ಪ್ರೌಢಶಾಲೆ ಕದ್ರಿಯಲ್ಲಿ ಪೂರ್ಣಗೊಳಿಸಿರುತ್ತಾರೆ. ತಮ್ಮ ಪದವಿ ಪೂರ್ವ ವಿದ್ಯಾಭ್ಯಾಸವನ್ನು ಗೌರ್ಮೆಂಟ್ ಜೂನಿಯರ್ PU college, ಮುಲ್ಕಿಯಲ್ಲಿ ಪೂರೈಸಿ.
ಮತ್ತೆ ಮ್ಯಾಮಿಗೆ thank you ಹೇಳಬೇಕಂತಂದ್ರೆ ಅವರು
ಬೆಳೆಸಿಕೊಂಡವರು ಇವರು. ಭರತನಾಟ್ಯ, ಸಂಗೀತ, ಕ್ರೀಡೆ, ಇತರ ಕೌಶಲ್ಯಗಳಲ್ಲಿ, ಹೀಗೆ ಎಲ್ಲ ಕ್ಷೇತ್ರದಲ್ಲಿಯೂ ಆಸಕ್ತಿ.
ಮತ್ತೊಂದು ಖುಷಿ ಏನಂದ್ರೆ, ನಾನು ಕಲಿತ ಈ ವಿದ್ಯಾರ್ಥಿ ನಿಲಯದಲ್ಲಿ ನನ್ನನ್ನು ಅತಿಥಿಯಾಗಿ
ಕೆರಿಯರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ಕೊಟ್ಟಿರುವಂತಹ ಯಾವುದೇ ಸರ್ಟಿಫಿಕೇಟ್ ಕೋರ್ಸ್ ಆದರೂ ನಿಮ್ಗೆ ಇವಾಗ ಬೆಲೆ ಗೊತ್ತಾಗೋದಿಲ್ಲ, ಜಾಯ್ನ್ ಆಗೋದಿಲ್ಲ, ಏನು ಸುಮ್ಮನೆ ಅಂತ ಹಾಗನ್ಸುತ್ತೆ. ಬಟ್ ನೀವು ಒಂದ್ಸರಿ ನಿಮ್ಮ ಸರ್ಟಿಫಿಕೇಟ್ ಫೈಲ್ಸ್ ಓಪನ್ ಮಾಡಿ ನೋಡಿದ್ರೆ, ನನಗೂ ಇಷ್ಟು ಟ್ಯಾಲೆಂಟ್ ಇತ್ತ, ನಾನು ಇಷ್ಟೆಲ್ಲ ಎಲ್ಲರಿಗೂ ಅನ್ನೋದ್ರ ಬಗ್ಗೆ ರಶ್ಮಿತಾ ಅವ್ರು ಹೇಳಿದ್ರು. ಬಟ್ ನನಗೆ ಸ್ಪೆಷಲ್ ಆಗಿ ಏನೆಲ್ಲ ಸಿಕ್ತು ಅನ್ನೋದನ್ನ ನಾನು ಇವಾಗ ಹೇಳಬೇಕು ಅಂತ ಅನ್ಕೊಂತೀನಿ. ಬೇರೆ ಅನುಭವ ಅದು ಇದು ಎಲ್ಲನೂ ಎಲ್ಲರೂ ಹೇಳ್ಬೋದು, ಬಟ್ ನಂಗೆ ಸ್ಪೆಷಲ್ ಆಗಿ ಸಿಕ್ಕಿದ್ದೆಲ್ಲ ಏನು ಅಂತ ನಿಮ್ಗೆ ಗೊತ್ತಾಗ್ಬೇಕಲ್ಲ. ನನಗೆ ಮಾತ್ರ ಗೊತ್ತಿರೋದು. ನಂಗೆ ಹೇಳ್ಬೇಕಂದ್ರೆ, ಇವತ್ತು ನಾನು ಇಲ್ಲಿ ನಿಲ್ಲೋದಕ್ಕೆ ಫಸ್ಟ್ ಕಾರಣ ನಮ್ಮಮ್ಮ, ಎರಡನೇದಾಗಿ ಇವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್. ಫಸ್ಟ್ ಹೇಳ್ತೀನಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಎಸ್ಪೆಷಲಿ ನಮ್ಮ ವಾರ್ಡನ್. ಏನೂ ಆಗಲ್ಲ, ಮನೇಲಿ ಕುತ್ಕೋಬೇಕು ಅನ್ನೋ ಸಿಚುವೇಶನ್ ಇತ್ತು. ನಾನು ಮತ್ತೆ ಕಾಲೇಜ್, ನಮಗೆ ಹೆಲ್ತ್ ಇಶ್ಯೂಸ್ ಇತ್ತು, ಎಲ್ಲರಿಗೂ ಗೊತ್ತಿರಬೇಕು ಆಲ್ಮೋಸ್ಟ್. ಅವ್ರು ಆಗಲ್ಲ, ಬೇಡ ಅಂತ ಒಂದು ಮಾತು ಹೇಳಿದ್ರೆ ನಾನು ಮನೇಲೇ ಇರ್ತಿದ್ದೆ ಸುಮ್ಮನೆ, ಏನೂ ಆಗ್ತಿರ್ಲಿಲ್ಲ ನನಗೆ. ಈಗ ಅವರು ಬಾ, ನಾವು ನೋಡ್ಕೊಳ್ಳೋಣ ಅಂತ ಮತ್ತೆ ನಂಗೆ ತುಂಬ ಧೈರ್ಯ ಕೊಟ್ಟರು. ಎಲ್ಲ ಎಮೋಷ್ನಲ್ ಸಪೋರ್ಟ್, ಫಿನಾನ್ಷಿಯಲ್ ಸಪೋರ್ಟ್ ಎಲ್ಲ, ಎಸ್ಪೆಷಲಿ.
ಇಲ್ಲಿ ಬಂದು ಮಾತಾಡ್ತಾ ಇದ್ದೀರಿ ಅನ್ನೋದನ್ನ ನೀವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಸ್ಟೂಡೆಂಟ್ ಲೈಫು ಗೋಲ್ಡನ್ ಲೈಫು ಅಂತ ಸ್ಲೋಗನ್ ಹೇಳ್ಬೋದು ಅಷ್ಟೇ. ಅದು ಗೋಲ್ಡನ್ ಲೈಫ್ ಆಗೋದು ಯಾವಾಗ ಅಂದರೆ ನಿಮ್ಮ ಗುರಿಯನ್ನು ಮುಟ್ಟಿದಾಗ ಮಾತ್ರ. ನಿಮ್ಮ ಗುರಿ ಏನು? ಎಲ್ಲ ಬಿಜಾಪುರದವ್ರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರಿನವ್ರು ಇರ್ಬೋದು, ಬೇರೆ ಬೇರೆ ಜಿಲ್ಲೆಯವರು ಇದ್ದೀರಿ. ಸುಮಾರು 22 ಜಿಲ್ಲೆ ಅಂತ ಹೇಳಿದ್ರು. ಇರಲಿ, ಎಲ್ಲ ಜಿಲ್ಲೆಗಳಿಂದ ಬಂದಿದ್ದೀರಿ. ಇದೊಂದು ಶೈಕ್ಷಣಿಕ ಜಿಲ್ಲೆ. ಇಲ್ಲಿ ನೀವು ಏನು ಇವತ್ತು ಕಲ್ತಿದ್ದೀರಿ, ಇದು ನಿಮ್ಮ ಜೀವನದ ಪಾಠ ಆಗಬೇಕು. ಆ ಪಾಠ ಆದಾಗ ಮಾತ್ರನೇ ಆ ಪಾಠವನ್ನು ಹೇಗೆ ಅರ್ಥೈಸ್ಕೊಂಡಿದ್ದೀರಿ ಅನ್ನೋದು ಮುಂದೆ ಪರಿಶ್ರಮ ಇದ್ದರೆ ಮಾತ್ರ ಸಾಧ್ಯ. ಕಠಿಣ ಪರಿಶ್ರಮ ಇಲ್ಲದೆ ಯಾವುದೇ ಯಶಸ್ಸು ಸಿಗೋದಿಲ್ಲ.